ಇಂದು ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ತಾಲೂಕಿನ ಚಿಕ್ಕಾಟಿ ಗ್ರಾಮದಲ್ಲಿ ಕಳಪೆ ಕಾಮಗಾರಿಯ ವಿರುದ್ಧ ಪ್ರವಾಸಿ ಮಂದಿರದಿಂದ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದವರೆಗೆ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ಮಾಡಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುವುದರ ಮೂಲಕ ಪ್ರತಿಭಟಿಸಲಾಯಿತು. ತದನಂತರ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ರೈತರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇಒ ಹಾಗೂ ಪಿಡಿಒ ಮತ್ತು ನರೇಗಾ ಇಂಜಿನಿಯರ್ ರವರಿಗೆ ಧಿಕ್ಕಾರ ಕೂಗುವುದರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಚಿಕ್ಕಾಟಿ ಗ್ರಾಮದಲ್ಲಿ ಪ್ರಸ್ತುತ ಚರಂಡಿ ನಿರ್ಮಾಣ ಮಾಡುತ್ತಿದ್ದು, ಈ ಚರಂಡಿ ಕಾಮಗಾರಿಯು ಅವೈಜ್ಞಾನಿಕ ಮತ್ತು ತುಂಬ ಕಳಪೆಯಿಂದ ಕೂಡಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯ ತಿಳಿಸಿದರೆ ಯಾರೂ ಸಹ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಹಾಗೂ ಚಿಕ್ಕಾಟಿ ಗ್ರಾಮದ ಬೆಳ್ಳಯ್ಯ ಎನ್ನುವ ರೈತನಿಗೆ ಪಿಡಿಒ ಅವರು ಹೆಚ್ಚಿಗೆ ಮಾತಾಡಿದರೆ ನಿನ್ನನ್ನು ಜೈಲಿಗೆ ಕಳಿಸುತ್ತೇನೆ ಎಂದು ಬೆದರಿಕೆ ಹಾಕಿ ರೈತರಿಗೆ ಧಮಕಿ ಹಾಕಿರುತ್ತಾರೆ. ಹಾಗೂ ಗ್ರಾಮ ಸಭೆ ಮಾಡುತ್ತಿಲ್ಲ, ಸಿಸಿ ಕ್ಯಾಮೆರಾಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಮತ್ತು ರೈತರಿಗೆ ಜಾಬ್ ಕಾರ್ಡ್ ನೀಡಿ ಗಂಡಸರು ಮತ್ತು ಹೆಂಗಸರಿಗೆ ಸಮಾನ ವೇತನ ನೀಡಬೇಕು ಮತ್ತು ಕಾಮಗಾರಿಯನ್ನು ಒಡೆದು ಹಾಕಿ ಮತ್ತೆ 15 ದಿನದಲ್ಲಿ ನಾವು ಮಾಡಿಸುತ್ತೇವೆ ಎಂದು ಇಒ ಹಾಗೂ ಮೇಡಮ್ರವರು ಮತ್ತು ಇಂಜಿನಿಯರ್ರವರು ರೈತರಿಗೆ ಭರವಸೆ ನೀಡಿದರು. ಮತ್ತು ರೈತರಿಗೆ ಧಮಕಿ ಹಾಕಿರುವ ಪಿಡಿಒ ಅವರನ್ನು ಕರೆಸಿ ರೈತರಿಗೆ ಕ್ಷಮೆ ಕೇಳಬೇಕು ಎಂದು ರೈತರು ಆಕ್ರೋಶದ ಜೊತೆಯಲ್ಲಿ ಲಿಖಿತ ರೂಪದಲ್ಲಿ ಇಒ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಗೌಡಹಳ್ಳಿ ಸೋಮಣ್ಣನವರು ಮಾತನಾಡಿ, IAS, IPS, KS, MBBS ಅಲ್ಲ, ರೈತರು ಇಂಪಾರ್ಟೆಂಟು. ಹಸಿರು ಕಾಳು, ಹುಳ್ಳಿಕಾಳು, ಅವರೆಕಾಳು, ತೊಗರಿಕಾಳು, ರಾಗಿ, ಸಜ್ಜೆ, ನವಣೆ ಇದನ್ನೆಲ್ಲ ಕಂಡುಹಿಡಿದವನು ರೈತ. ವಿಜ್ಞಾನಿಯಲ್ಲ, ಸೈಂಟಿಸ್ಟ್ ಅಲ್ಲ, ಇದನ್ನೆಲ್ಲ ಕಂಡುಹಿಡಿದರು ರೈತ. ಹಾಗೆಯೇ ಜಿಲ್ಲಾ ಉಪಾಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್ ಅವರು ಕೂಡ ಮಾತನಾಡಿ, ಕಾಮಗಾರಿಯನ್ನು ಹೊಡೆದು ಹಾಕಿದ ಮೇಲೆ ಇದಕ್ಕೆ ಹಣವನ್ನು ಹೇಗೆ ಭರಿಸುತ್ತೀರಿ ಎಂದು ಇಒ ಹಾಗೂ ಇಂಜಿನಿಯರ್ ಮತ್ತು ಮೇಡಮ್ರವರನ್ನು ತರಾಟೆಗೆ ತೆಗೆದುಕೊಂಡರು. ಮತ್ತು ತಾಲೂಕು ಅಧ್ಯಕ್ಷರಾದ ಪ್ರಭುಸ್ವಾಮಿಯವರು ಕೂಡ ಮಾತನಾಡಿ, ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಅಂಗನವಾಡಿ ಕೇಂದ್ರಗಳು ಇರಬೇಕು ಎಂದು ತಿಳಿಸಿದರು. ಹಾಗೆ ಎಲ್ಲ ರೈತರು ಆಯಾ ಗ್ರಾಮದ ಸಮಸ್ಯೆಗಳನ್ನು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಿಳಿಸಿ ಇದನ್ನು ಶೀಘ್ರದಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ರೈತರು ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸೋಮಣ್ಣ, ಜಿಲ್ಲಾ ಉಪಾಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್, ತಾಲೂಕು ಅಧ್ಯಕ್ಷರಾದ ಪ್ರಭು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಟ್ಟಿ ಜಯಪ್ರಕಾಶ್, ತಾಲೂಕು ಉಪಾಧ್ಯಕ್ಷರಾದ ಗೋವಿಂದ ನಾಯಕರು, ತಾಲೂಕು ಗೌರವಾಧ್ಯಕ್ಷರಾದ ಬಂಗಾರ ಶೆಟ್ರು, ರೈತ ಮುಖಂಡರಾದ ಚಿಕ್ಕಟ್ಟಿ ಶಿವಣ್ಣ, ಚಿಕ್ಕಟ್ಟಿ ಕರಿಯಣ್ಣ, ಚಂದ್ರ, ಮಂಜು, ಬೆಳ್ಳಪ್ಪ, ಪಿ ರಾಜು, ಪ್ರಶಾಂತ್, ಚಿಕ್ಕಟ್ಟಿ ಶಿವರಾಜ್ ಇನ್ನೂ ಮುಂತಾದ ರೈತ ಮುಖಂಡರು ಹಾಜರಿದ್ದರು.
ಎದುರು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ರೈತ ಬಂಧುಗಳೇ, ಇಲ್ಲಿ ನಮ್ಮ ತಾಲೂಕಿನಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರಗಳ ಬಗ್ಗೆ ರೈತರು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಕಳ್ಳರು ಡಾಕರು ನುಗ್ಗಿ ನಮ್ಮ ಪಂಚಾಯತ್ ಆಗಲಿ ತಾಲೂಕು ಪಂಚಾಯತ್ ಆಗಲಿ ಹಣಕಾಸನ್ನು ಯಾವ ರೀತಿ ಬಳಸ್ಕೊತಾ ಇದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವತ್ತು ದಿನ ಎಷ್ಟೇ IPS ಅಧಿಕಾರಿಗಳು, ಎಷ್ಟೇ ಎಜುಕೇಟೆಡ್ಗಳಾಗಿದ್ರು ಸಹ ಒಂದು ಕಾನೂನು ಬಗ್ಗೆ ತಿಳ್ಕೊಳ್ಳದೇನೆ ಅರಿವಿದ್ರೂ ಸಹ ಅದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಇವತ್ತು ಓದ್ತಾ ಇರುವಂತ ರೈತರು ಇವತ್ತು ಕೇಳ್ತಾ ಇದಾರೆ ನ್ಯಾಯನ. ಏನ್ ಮಾಡ್ತಾ ಇದಾರೆ, ಎಷ್ಟು ಖರ್ಚಾಗಿದೆ, ಪಂಚಾಯತಿಲಿ ಎಷ್ಟು ಖರ್ಚಾಗಿದೆ, ತಾಲೂಕು ಆಫೀಸಲ್ಲಿ ಎಷ್ಟು ಖರ್ಚಾಗ್ತಾ ಇದೆ, ನಮ್ಗೆ ಲೆಕ್ಕ ಕೊಡಿಯಪ್ಪ ಅಂತ ಕೇಳ್ತಾ ಇದಾರೆ. ಓದ್ತಾರೆ ಅಂತ ಉಳುಮೆ ಮಾಡ್ತಾರೆ ಅಂತ ರೈತ ಒಬ್ಬ ಪ್ರಶ್ನೆ ಮಾಡ್ತಾನೆ, ಬಟ್ ಯಾವುದೇ ಎಜುಕೇಟೆಡ್ಗಳು ಮುಂದೆ ಬರ್ತಾ ಇಲ್ಲ. ರೈತ ಬಂಧುಗಳೇ, ಇವತ್ತು ನಾವು ಬೀದಿಗಿಳಿಯುವ ಹೋರಾಟ ಬಂದಿದೆ ಪರಿಸ್ಥಿತಿ. ಎಲ್ಲೇ ನೋಡಿ ಕಳಪೆ ಕಾಮಗಾರಿಗಳ ಕೆಲಸಗಳೇ ನಡೀತಾ ಇದಾವೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ತಿಳಿಸಿದಾಗ, ಇಲ್ಲ ಈ ಚಳವಳಿ ಹಮ್ಮಿಕೊಳ್ಳಬೇಕಾಗಿತ್ತು, ದಯವಿಟ್ಟು ನಾನು ಬಂದೇ ಬರ್ತೀನಿ ಮಾಡಿ ಅಂತ ಹೇಳಿದಾಗ ನಮ್ಮ ಈ ಚಳವಳಿಗೆ ಸಹಕಾರ ಕೊಟ್ಟಂತಹ ನಮ್ಮ ಜಿಲ್ಲೆ ಅಧ್ಯಕ್ಷರಾದ ಸೋಮಣ್ಣವರು ಹಾಗೂ ಉಪಾಧ್ಯಕ್ಷರಾದ ಉತ್ತಂಗಿರಿ ಮಹೇಶಣ್ಣವರ ನೇತೃತ್ವದಲ್ಲಿ ಒಂದು ದೊಡ್ಡದಾಗಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮೆಲ್ಲ ರೈತ ಬಂಧುಗಳೆಲ್ಲ ಮುಖಂಡರೆಲ್ಲ ಸೇರಿ ತಾಲೂಕು ಪಂಚಾಯತಿಯ ಮುಂಭಾಗ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಹ ಸಹಕರಿಸಬೇಕು. ನಮ್ಮ ಒಗ್ಗಟ್ಟಿನ ಬಲ ಇದೇ ತರ ಇರಬೇಕಂತ ನಾನು ಕೇಳ್ಕೊತೀನಿ ಎಲ್ಲರಲ್ಲಿ. ನನ್ನ ಹಸಿರು ಸೇನೆಗೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಕೇವಲ ನಾನು ರಾಗಿದ ಏಕದಳದ ಕೇಳಿದ್ದೀನಿ, ಅವ್ರು ಆನ್ಸರ್ ಕೊಡ್ತಾರೆ ಕಾರ್ಯನಿರ್ವಹಣಾಧಿಕಾರಿ. ನೋಡಿ, ನಾನು ಮೊನ್ನೆ ನಿಯಮ ಹೇಳಿದ್ದೀನಿ ಹನೂರು ತಾಲೂಕಲ್ಲಿ ಮೊನ್ನೆ ಕೇಳಿದ್ದೀನಿ. ಒಬ್ರು ಹೇಳಿದ್ರು, ನಾನು IAPS ಅಂತ ಕರ್ತಂಗೆ ಬರೋಕ್ಕಾದ ಅಂತ ಕೇಳಿದ್ರು. ಅವ್ರು ಏಳು ಹೇಳ್ತಂಗೆ ಬರೋಕ್ಕಾದ ಅಂತ ಕೇಳಿದ್ರು. ಸ್ವಾಮಿ, ನಿಮ್ಮ IAPS ಅಲ್ಲ, IPS ಅಲ್ಲ, ಅದು ಹೇಳಿದ್ದೀನಿ, ನೀವು ನೋಡಿರ್ಬೇಕು ವಿಡಿಯೋಗಳಲ್ಲಿ. IAPS ಅಲ್ಲ, KAS ಅಲ್ಲ, MBBS ಅಲ್ಲ, ನಾವು ಇಂಪಾರ್ಟೆಂಟು, ನಾವು ರೈತ.
ಪಬ್ಲಿಕ್ ಸರ್ವೆಂಟ್ಗಳವರು.
ನಾನು ಹಸಿರು ಕಾಳು, ಹುಳ್ಳಿ ಕಾಳು, ಅಲಸಂದ ಕಾಳು, ಅವರ ಕಾಳು, ಜೋಳ, ರಾಗಿ, ನವಣ, ಸಾಮ, ಕೊರ್ಲ, ಪರ್ಗ ಎಲ್ಲನೂ ಕಂಡಿಡ್ದವ ರೈತ, ಸೈಂಟಿಸ್ಟ್ ಅಲ್ಲ. ಈಗ ಸಂಶೋಧನೆ ಆಗಿರ್ಬೋದು, ಕಂಡಿಡ್ದವ ಯಾರು ಹೇಳಿ? ಏನು IASನವ್ರು ಕಂಡಿಡಿದ್ರ ಅದನ್ನ ರಾಗಿನೂ ಜೋಳನೂ? KASನವ್ರು ಕಂಡಿಡಿದ್ರ? IPS ಕಂಡಿಡಿದ್ರ? ಅದೇ ಮಾತು ನಾನು ಹೇಳ್ದೆ ಮೊನ್ನೆ ಫಾರೆಸ್ಟ್ ಆಫೀಸರ. ನಾನು ಏನು ಹೇಳ್ದೆ ಹೇಳಿ? ನೀವೆಲ್ಲ ಸ್ವಾಮಿ ಕಂಡಿಡಿದ್ರು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ. IASಗಿಂತ ದವಸ ಧಾನ್ಯಗಳು ಬೇಕನ್ನ. ನಾವು ಆಹಾರ ಪ್ರತಿಯೊಂದಕ್ಕೂ ಬರೀ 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 ಅನ್ನನೇ ಉಣ್ಕ ಬದುಕಕ್ಕಾದ?
ಕೂರಪ್ಪ ಕೂರಪ್ಪ ಕೂತ್ಕೊಳ್ಳಿ.
ನಾನು ಹೇಳಿರೋದು ನಾವು ಒಂದೇ ಬದುಕಕ್ಕಾದ ನಾವು. ಅದಕ್ಕೆ ನಾನು ಹೇಳೋದೇನ ಅಂದ್ರೆ, ಒಂದು ರಾಗಿ ಬೆಳೆಬೇಕಾದ್ರೆ ನಾವು ಕನಿಷ್ಠ 3ರಿಂದ 3.5 ತಿಂಗಳ 4 ತಿಂಗಳು ಬೇಕು ಕಷ್ಟ ಬಿದ್ದು. ಫೋನ್ ನೀನು ಇಂಥ ಕೆಲಸನ, ಈ ಕೆಲಸನ ಇಂಥ ಕೆಲಸನ ನೀನು ಮಾಡಪ್ಪ ಅಂದ್ರೆ ಫೋನ್ ಒಂದು ಗಳಿಗೆ ಮಾತಾಡ್ಬೋದು. ಇಂದ ನಾವೆಲ್ಲ ಸೈಕಲ್ಗಳು ತಗೊಂಡು ಹೋಗ್ತಿದ್ದೋ, ಈ ಸೈಕಲ್ನು ತಕೋ ಇಲ್ಲ ಎಲ್ಲ ಇಂಟರ್ನೆಟ್ ಬಂದದ, ಯಾವುದೇ ಕಾಮಗಾರಿ ಸ್ಥಳದಲ್ಲಿ ಏನಾಗ್ತಿದೆ ಏನಂತ ಎಲ್ಲನೂ ನೋಡ್ಬೋದು. ನಾವೇನು ಮಾಡ್ತಿದ್ದೋ ಇಂದ ಒಂದು ಮದುವೆ ಆಗ್ಬೇಕಾದ್ರೆ ಕಾರ್ಡ್ ಕೊಡೋಕ್ಕೆ ಒಂದು ಸತ್ತೋದ್ರೆ ಸೈಕಲ್ಗಳು ತಗೊಂಡು ಯೂಸ್ ಮಾಡ್ತಿದ್ದೋ, ಎಲ್ಲ ಸೈಕಲ್ಗಳು. ಈಗೆಲ್ಲ ಇಂಟರ್ನೆಟ್ ಬಂದಲ್ಲ ಸ್ವಾಮಿ, ನೀವು ಅಲ್ಲೇ ಕೂತ್ಕೊಂಡು ನೋಡ್ಕೊಬೋದಲ್ಲ, ಕಾಮಗಾರಿ ಆಗಿದೆ, ಯಾವ್ಯಾವ ಹಾಳು ಹಾಕಿದನು, ಯಾರ್ಯಾರು ಮೇಂಟೈನ್ ಹಾಕಿದನು, ಯಾವ್ಯಾವ್ದು ಮೆಟೀರಿಯಲ್ ಹಾಕಿದೆ ಎಲ್ಲ ನೋಡ್ಕೋಬೋದಲ್ಲ. ಫಾಲೋ ಅಪ್ ಮಾಡಿ ನೋಡಿ.
ಇಲ್ಲ ತಾಲೂಕು ಆಫೀಸು
ನೀವು ಇಲ್ಲಿಂದ ಬರೋಕೆ ಇಷ್ಟು ಒಂದು ಗಂಟೆಗಳ ತಕ್ಕತ್ತು. ನಾನು ತಲಕಾಡ್ಗೆ ಹೋಗಿ ತಲಕಾಡಿಂದ ಬಂದು ಕೊಳ್ಳೇಗಾಲ ನೋಡ್ಕೊಂಡು ಅಲ್ಲೇನೋ ರೈತ ಒಬ್ಬ ಸಮಸ್ಯೆ, ತಲಕಾಡವ ಅನಾಹುತ ಆತ್ಮಹತ್ಯೆ ಮಾಡ್ಕೊಂಡು ನಿಂತಿದ್ದ, ಅವ್ನಿಗೆ ಆತ್ಮಧೈರ್ಯ ತುಂಬಿ ಅವನು ಸಮಾಧಾನ ಮಾಡಿ ಕೊಳ್ಳೇಗಾಲ ಬಂದು ನಾನು ಯಳಂದೂರು ತಾಲೂಕು ನಾನೇ ಜಿಲ್ಲಾಧ್ಯಕ್ಷ.
ಮುಗೀತಾ? ಅದು ಮಾಮೂಲಿ PDO ಮಾತಾಡ್ತಿದಾರೆ ಅಂತ ಕೇಳ್ತಾ ಇರೋದು.
ಅಲ್ಲಿಂದ ನನ್ನ ಬೈಕಲ್ಲಿ ಎಲ್ಲಿಂದ ಬಂದಿದ್ದ ನೀವು? ನೀವು ಇಲ್ಲಿಂದ ಬರೋಕೆ ಗಂಟೆಗಟ್ಟಲೆ ತಗೋತೀರಿ, ದಿನಗಟ್ಟಲೆ ತಗೋತೀರಿ. ಅಲ್ಲಿ ಹೋಗ್ಬೇಕಾದ್ರೆ ಇವತ್ತೆಲ್ಲ ಒಂದು ವಾರ ಅಂತೀರಿ. ಎಡವುಡಿ ಗ್ರಾಮಕ್ಕೆ ನಾವು ಹೋಗಿ ಜಿಲ್ಲಾಧಿಕಾರಿ ADC madam ಅಂತ ಕೇಳ್ದೋ.
ನಿರ್ದಿಷ್ಟ ಏನಿಲ್ಲ.